ಶ್ರೀನಿವಾಸ್ ಅವರೇ, ನಿಮ್ಮ ಸರ್ಕಾರ ಅಂದರೆ ನಿಮ್ಮ ಪಕ್ಷದ ಒಂದು ಸರ್ಕಾರ ಇದ್ದಾಗಲೂ ಕೂಡ ಈ ಬಿ ಪಿ ಎಲ್ ಎಲಿಜಿಬಿಲಿಟಿಯ ಒಂದಷ್ಟು ಪರಿಷ್ಕರಣೆಗೆ ನೀವು ಮುಂದಾಗಿದ್ರಿ. ಬಿ ಪಿ ಎಲ್ ವಿಚಾರದಲ್ಲಿ ಯಾರ್ಯಾರಿಗೋ ಅನರ್ಹರಿಗೆಲ್ಲ ಹೋಗ್ತಿದೆ ಅಂತ ಹೇಳಿ ಬಹುಶಃ ಕರ್ನಾಟಕದಲ್ಲಿ congress ನೇತೃತ್ವದ ಸರ್ಕಾರ ಇವಾಗ ಅದೇ ವಿಚಾರಕ್ಕೆ ಎಂಟ್ರಿ ಆಗಿದೆ. ಏನು ನಿಮ್ಮ ರಿಯಾಕ್ಷನ್ ಇದಕ್ಕೆ ಅಂತ ಹೇಳಿ?
ಇಲ್ಲ, ಈಗೇನು ಇವತ್ತು ಏಳು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ಅವರೊಂದು ಭಾಳ ಬುದ್ಧಿವಂತಿಕೆಯಿಂದ ಇದನ್ನು ಹೇಳ್ತಾ ಇದ್ದಾರೆ ಮಾನ್ಯ ಕೆ ಎಚ್ ಮುನಿಯಪ್ಪ ಅವರು.
ಹ್ಞೂ ಹ್ಞೂ
ಇದು ವಜಾ ಅಲ್ಲ, ಪರಿಷ್ಕರಣೆ ಅಂತ ಹೇಳ್ತಾ ಇದ್ದಾರೆ. ಎರಡು ಒಂದೇ ಎ ಪಿ ಎಲ್ಗೆ ಅಂತ.
ಪರಿಷ್ಕರಣೆ ಎ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಮಾಡ್ತಾ ಇದ್ದೀವಿ.
ಆ್ಯಕ್ಚುಲಿ ಅಂದರೆ ಎ ಪಿ ಎಲ್ ಏಳು ಲಕ್ಷ ಜನದ ಹೋಯ್ತಾ.
ಹ್ಞೂ
ಇದು ಯಾರ ಪಾಪದ ಕೂಸು ಅಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇದೇ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಾನ್ಯ ಮಂತ್ರಿಗಳಾಗಿದ್ದಂಥ Dinesh Gundu Rao food and civil supplies minister ಆಗಿದ್ರಲ್ವಾ, ಆಗ ಕೊಟ್ಟಂಥ ಕಾರ್ಡ್ಗಳಿವೆಲ್ಲ.
ಹ್ಞೂ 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 ಹ್ಞೂ
ಅವಾಗ ಏನು ಮಾಡಿದ್ರು, ಎಲ್ರಿಗೂ ಕೊಟ್ಟರು, ಎಲ್ರಿಗೂ.
ಹ್ಞೂ
ಅದು ಯಾವ ಕ್ರೈಟೀರಿಯಾ, ಯಾವ ಮಾನದಂಡ, ಬಡವ ಶ್ರೀಮಂತ ಏನೂ ನೋಡಲಿಲ್ಲ. ನೀವು ನಾನು ನಾನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ ಇದನ್ನು, ಯಾಕಂದರೆ ನಂದು ಫೇರ್ ಪ್ರೈಸ್ ಡಿಪೋ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಓಕೆ ಹ್ಞೂ ಓಕೆ ಸರಿ ಸರಿ ಓಕೆ ಹ್ಞೂ ಓಕೆ ನ್ಯಾಯಬೆಲೆ ಅಂಗಡಿ ಹ್ಞೂ ಹ್ಞೂ ಹ್ಞೂ
ನಂದಿದೆ ನ್ಯಾಯಬೆಲೆ ಅಂಗಡಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಹೊರ ರಾಜ್ಯದವ್ರು ಕೊಟ್ಟರು, ಒಕ್ಕ ಅಕ್ರಮ ವಲಸಿಗರಿಗೆ ಕೊಟ್ಟರು.
ಹ್ಞೂ
ಅದಾದಮೇಲೆ ಹೊರಗಡೆಯಿಂದ ಉದ್ಯೋಗ ಮಾಡೋದಕ್ಕೆ ಬಂದ್ರಲ್ಲ ವಲಸಿಗ ಉದ್ಯೋಗಿಗಳು, ಅವ್ರು ಕೊಟ್ಟರು.
ಹ್ಞೂ ಓಕೆ
ಯಾವ ಮಾನದಂಡವನ್ನು ನೋಡಲಿಲ್ಲ.
ಹ್ಞೂ
ಅವ್ರಿಗೆ ಮುಂದಿನ ಸರ್ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು.
ಹ್ಞೂ
ಇದನ್ನು ಕಂಡಿಡ್ದಿದ್ದು ಯಾರು ಅಂದರೆ ಇವ್ರು ಇವರಲ್ಲ, ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಅಕೌಂಟಬಿಲಿಟಿ ಇರೋ ಸರ್ಕಾರ.
ಹ್ಞೂ ಹ್ಞೂ
ಇವ್ರು ಯಾವುದೋ ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂತ ಮಾಡಿದ್ರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರ ಒಂದು ಅಕೌಂಟಬಿಲಿಟಿ ಇರೋ ಸರ್ಕಾರ ಕೆ ವೈ ಸಿ ತೊಗೊಂಡು ಬಂತು, no your customer ಅಂತ ತೊಗೊಂಡು ಬಂತು.
Okay, no your customer ಅಂತ. ಹ್ಞೂ
ಅದು ಮಾಡಿದಾಗ ಇದೆಲ್ಲ ಸಿಕ್ಕಾಕೊಳ್ತು, ಏಳು ಲಕ್ಷ ಕಾರ್ಡು.
ಓಕೆ ಹ್ಞೂ
ನಾನು ಈಗ ನಮ್ಮ ಸ್ನೇಹಿತರಲ್ಲಿ ದೀಪಕ್ ಗೌಡ್ರು ಇದ್ದಾರೆ, ಅವ್ರನ್ನ ಕೇಳೋದು congress ನವ್ರಿಗೆ, ನೀವು ಗ್ಯಾರಂಟಿಗಳು ಕೊಡಬೇಕಾದ್ರೆ ಯಾವುದೇ ಮಾನದಂಡವನ್ನು ಫಿಕ್ಸ್ ಮಾಡಿರಲಿಲ್ಲ, ಎಲ್ರಿಗೂ ಫ್ರೀ ಅಂತ ಹೇಳಿದ್ರಿ.
ಕರೆಕ್ಟ್ ಹ್ಞೂ ಹ್ಞೂ
ಸಿದ್ದರಾಮಯ್ಯ ಸಾಹೇಬ್ರು ಏನು ಹೇಳಿದ್ರು, ಮಾದೇವಪ್ಪ ನನಗೂ ಫ್ರೀ, ನಿನಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂತ ಹೇಳಿದ್ರಲ್ಲ. ಇವತ್ತು ಹತ್ತು ಕೆ ಜಿನ ಕೊಡಬೇಕಾದ್ರೆ ಅಕ್ಕಿನ ಸಿದ್ದರಾಮಯ್ಯ ಸಾಹೇಬ್ರು ಏನು ಹೇಳಿದ್ರು, ಹತ್ತು ಕೆ ಜಿ ಅಕ್ಕಿ ಎಲ್ಲ ಬಡವ್ರಿಗೂ ಫ್ರೀ ಅಂತ ಹೇಳಿದ್ರು.
ಹ್ಞೂ
ಅವತ್ತು ಹೇಳ್ಬೇಕಾದ್ರೆ ನರೇಂದ್ರ ಮೋದಿ ಅವ್ರ ಸರ್ಕಾರ ಐದು ಕೆ ಜಿ ಕೊಡ್ತಾ ಇದೆ, ನಾವು ಐದು ಕೆ ಜಿ ಕೊಡ್ತಾ ಇದೀವಿ, ಒಟ್ಟಿಗೆ ಹತ್ತು ಕೆ ಜಿ ಕೊಡ್ತೀವಿ ಅಂತ ಏನಾದ್ರು ಹೇಳಿದ್ರ? ಇವತ್ತು ನರೇಂದ್ರ ಮೋದಿ ಅವ್ರ ಸರ್ಕಾರ ನೋ your customer ನಾವು ಕಸ್ಟಮರ್ ಮುಖಾಂತರ ಏಳು ಕೆ ಜಿ ಐದು ಕೆ ಜಿ ಕಡಿಮೆ ಮಾಡಿದ್ರೆ ನೋಡಿ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪ್ರತಿದಿನ ಪೇಪರಲ್ಲಿ ಹಾಕ್ಸಾರು. ಧೈರ್ಯವಾಗಿ ಬಡವರೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಓಟ್ ಹಾಕಿದ್ದೀರಾ, ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದೀರಾ, ಚುನಾವಣೆಯಲ್ಲಿ ಮತ್ತೆ ಬೈ ಎಲೆಕ್ಷನ್ ಎರಡು ಸೀಟ್ ನೂರ ಮೂವತ್ತೆಂಟು ಕೊಟ್ಟಿದ್ದೀರಾ, ನಿಮ್ಗೆ ನಾವು ಮೋಸ ಮಾಡಲ್ಲ, ನಾವು ಸುಳ್ಳು ಹೇಳೋದಿಲ್ಲ, ನಿಮ್ಗೆ ಐದು ಕೆ ಜಿ ಅಕ್ಕಿ ಸೇರಿಸಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಧೈರ್ಯ ಇದ್ರೆ, ಬದ್ಧತೆ ಇದ್ರೆ, ಜನಪರವಾಗಿದ್ರೆ, ಬಡವರ ಪರವಾಗಿದ್ರೆ ಹೇಳಿ.
ಓಕೆ, ಈಗ ಶ್ರೀನಿವಾಸ್ ಅವ್ರು ಇನ್ನೊಂದು ಪ್ರಶ್ನೆ ಏನು ಗೊತ್ತಾ, ಇಲ್ಲಿ ಈ ಕೆ ವೈ ಸಿ ಅಂತ ತಂದರು ಅಂತ ನೀವು ಹೇಳಿದ್ರಿ, ಆಯಿತು ತಂದರು ಅಂತ ಹೇಳಿದಾಗ ಸಿದ್ದರಾಮಯ್ಯನವ್ರ ಸರ್ಕಾರ ಆದಮೇಲೆ ನಂತರದ ಅವಧಿಯಲ್ಲಿ ಮೈತ್ರಿ ಸರ್ಕಾರಗಳಲ್ಲಿ ನಿಮ್ಮದು ಪ್ರಧಾನ ಪಾತ್ರ, ನಿಮ್ಮ ಸರ್ಕಾರದ್ದು.
ಎಸ್ ಸರ್, ಕರೆಕ್ಟ್.
ಈಗ ಇವರು ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಅವರು ಮನಸ್ಸೋ ಇಚ್ಛೆ ಯಾರಿಗೋ ಕಾರ್ಡ್ ಕೊಟ್ಟುಬಿಟ್ಟಿದ್ರು ಅಂದಾಗ ಐದು ವರ್ಷಗಳ ಕಾಲ ಯಾವ ಕಂಪನಿಯ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ನೀವು ತೊಗೊಂಡು ಮಲಗಿದ್ರಿ?
ಆ ರೀತಿ ಇಲ್ಲ ಇಲ್ಲ
ಯಾವ ಕ ಬ್ರ್ಯಾಂಡ್ ಹೇಳ್ಬೇಕು ನನಗದು? ಅಂದರೆ ತುಂಬ ಗಾಢ ನಿದ್ರೆ ಬರುವಂಥ ಯಾವ ನಿದ್ರೆ ಮಾತ್ರ ನುಂಗಿದ್ರಿ ನೀವು? ನೀವು ಕನ್ನಡದ ಅವ್ರ ಮುಖ ಕೊಡ್ದಂಗೆ ಹೇಳ್ಬೇಕಾಗಿತ್ತು, ಏನ್ರಿ ಇಂಥ ಕೆಲಸ ಮಾಡಿದ್ದೀರಿ, ನಾವೆಲ್ಲ ಪರಿಷ್ಕರಿಸಿದ್ದೀವಿ ಅಂತ. ಪರಿಷ್ಕರಿಸಿದ್ರೆ ಜನಾಭಿಪ್ರಾಯ ನಿಮ್ಮ ವಿರುದ್ಧ ಆಗುತ್ತೆ. ಪರಿಷ್ಕರಿಸಿದ್ರೆ ಸುಮ್ಮನೆ ಇದ್ದು ಬಿಡೋಣ, ಮತ್ತೆ ಅವ್ರ ಸರ್ಕಾರ ಬಂದ ತಕ್ಷಣ ಓ ಕೊಟ್ಬಿಟ್ಟಿದ್ರಿ ಅಂತ ಈ ಈ ಚರ್ಚೆಗಿದ್ರ ನೀವು ಇಷ್ಟು ವರ್ಷ?
let me be honest, ಈ ರೀತಿ ಸಣ್ಣ ಪುಟ್ಟ ಪ್ರಮಾದಗಳನ್ನು ನಾವು ಎಸಗಿದ್ದಕ್ಕೆ ಇವತ್ತು ನಾವು ಸರ್ಕಾರದಿಂದ ಹೊರಗಡೆ ಇದ್ದೀವಿ.
ಹಾಂ,
ನಾನು ನಾನು ತುಂಬ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಹೇಳ್ತೀನಿ ಸರ್ಕಾರದಿಂದ ನಾನು ಹೊರಗಡೆ ಇದ್ದೀನಿ.
thank you thank you for that thing. Okay, ರಾಜಕೀಯ ನೀವು ಅದು ಸುಮ್ಮನೆ ಕಿರ್ಚಾಡಕ್ಕಲ್ಲ ನಾನಿದ್ದು, ಅದಕ್ಕೆ ನಾನು ಕೇಳಿದೆ.
ಇಲ್ಲ ಇಲ್ಲ ಇಲ್ಲ, ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ.
ಹಾಂ, ಓಕೆ ಓಕೆ, ಹ್ಞೂ,
ಇವತ್ತು ಅವರು ನುಡ್ದಂತ ನುಡಿದವರು ಜನ ಬಡವರ ವಿರೋಧಿ ಒಂದು ಪಾಲಿಸಿನ ತಗೊಂಡು ಬರ್ತಾ ಇದ್ದಾರೆ.
correct, you can ask.
ಮತ್ತೆ ಕೊಟ್ಟಿರೋದು
ಈಗ ಇದನ್ನ ಪರಿಷ್ಕರಣೆ ಮಾಡಲಿ ಅಂತ ಹೇಳ್ತೀರಾ, ಬೇಡ ಅಂತ ಹೇಳ್ತೀರಾ? ಅದನ್ನ ನೇರವಾಗಿ ಹೇಳ್ಬೇಕು ನೀವು ನನಗೆ.
ಸರ್ ಪರಿಶ್ ಅಲ್ಲಲ್ಲ, ನಾನು ನಾನು ಹೇಳ್ತೀನಿ
ಇದು ಅಕ್ಕಿ ಐದು ಕೆ ಜಿ ಹತ್ತು ಕೆ ಜಿ ಕೇಳ್ತೀರಾ ನಾನೀಗ? ಈ ಪರಿಷ್ಕರಣೆ ನಡೀಬೇಕು, ಈ ಯಾರ್ಯಾರು ಅನರ್ಹರಿದ್ದಾರೋ ಆಚೆ ಕಳಿಸ್ಬೇಕು, ಎಸ್ಸಾ ನೋನಾ ನೀವು?
ಸರ್, ಪರಿಷ್ಕರಣೆ ವೈಜ್ಞಾನಿಕವಾಗಿ ಮಾಡಿ ಯಾರ್ಯಾರು ಈಗ ನಮ್ಮ ಇವರು ಹೇಳ್ತಾ ಇದ್ರಲ್ಲ ಅರ್ಹರಿದ್ದಾರೆ, ಈ ರಾಜ್ಯದ ಮೂಲ ಬಡವರಿದ್ದಾರೆ, ಬಡವರಿಗೆ ಇವ್ರ ಕೈಯಿಂದ ಕೊಡ್ಲಿ, ಕೇಂದ್ರ ಸರ್ಕಾರ ನೆಚ್ಕೊಳ್ಳೋ ಅಗತ್ಯ ಇಲ್ಲ.
ಓಕೆ,
ಯಾಕಂದ್ರೆ ನಮ್ಮ ಆರ್ಥಿಕ ಸ್ಥಿತಿ ಬಹಳ ಬಲವಾಗಿದೆ, ಗಟ್ಟಿಯಾಗಿದೆ ಅಂತ ಎದೆ ತಟ್ಕೊಂಡು ಹೇಳ್ತಾರಲ್ಲ ಸಿದ್ದರಾಮಯ್ಯ ಅವರು, ಕೊಡ್ಲಿ ಐದು ಕೆಜಿ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಡಿಪೆಂಡ್ ಆಗೋದು ಬೇಡ, ಇವ್ರು ಕೊಂಡು ಕೊಡ್ಲಿ.
ನಾನು ಅಲ್ಲಿ ಪಾಯಿಂಟ್ ಇರೋದೇನು ಗೊತ್ತಾ, ರಾಜ್ಯ ಸರ್ಕಾರ ಐದು ಕೆ ಜಿ ಕೊಡ್ತಾ ಇದೆಯಾ, ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡ್ತಾ ಇದೆಯಾ, ಅಕ್ಕಿಗಳ ಹಂಚಿಕೆಗೆ ಸಂಬಂಧಪಟ್ಟಂತೆ ಕದನ ಅಲ್ಲ ಇದು. ಶ್ರೀನಿವಾಸ್ ಸರ್ ಕೇಳಿಸ್ಕೊಬಿಡಿ, ಇಲ್ಲಿ ಕದನ ಇರೋದೇನು ಅಂತ ಹೇಳಿದ್ರೆ, ಅನರ್ಹರು ಕೋಟ್ಯಾಧಿಪತಿಗಳಿದ್ದಾರೆ, ಕಂಪ್ನಿ ಡೈರೆಕ್ಟರ್ಗಳಿದ್ದಾರೆ, ದೊಳ್ಳೆ ಜಮೀನಿದೆ ಅವ್ರಿಗೆ, ಅಂಥವ್ರಿಗೆ ಬಡವರ ಪಾಲು ಅವ್ರು ಕಿತ್ಕೊಂಡು ತಿಂತಾ ಇದ್ದಾರೆ ಅಂತ ವಿಷಯ ಇರೋದಿದು.
ಈ ಗ್ಯಾರಂಟಿಗಳು ಸರ್ ಸರ್ ರೇಷನ್ ಕಾರ್ಡಲ್ಲಿ ಎರಡೇ ಸರ್, ಎರಡೇ ಸರ್ ಇದರಲ್ಲಿರೋದು ಅನುಕೂಲ.
ಅದನ್ನ ನಾವು ತೆಗಿತಾ ಇದ್ದೀವಿ ಅಂತ ಅವ್ರು ಹೇಳ್ತಿರೋದು. ಹ್ಮ್ ಹ್ಮ್ ಆಯಿತು,
ಒಂದು ರೇಷನ್, ಎರಡನೇದು ಯಾವುದಾದ್ರು ಹಾಸ್ಪಿಟ್ಲಿಗೆ ಹೋದಾಗ ಆಸ್ಪತ್ರೆ.
ಆಸ್ಪತ್ರೆ, ಹ್ಮ್ ಹ್ಮ್
ನಾನು ಹೇಳ್ತೀನಿ, ಆಸ್ಪತ್ರೆಗೆ ಎಷ್ಟು ಜನ ಹೋಗ್ತಾರೆ, ಅದೇ ರೇಷನ್ ಎಷ್ಟು ಜನ ತಗೊಳ್ತಾರೆ, ಈ ಪರ್ಸೆಂಟೇಜ್ ನೋಡಿ.
ಓಕೆ, ಹ್ಮ್
ಹತ್ತು ಪರ್ಸೆಂಟ್ ಹಾಸ್ಪಿಟ್ಲ್ ಅನುಕೂಲ ತಗೊಂಡ್ರೆ ತೊಂಬತ್ತು ಪರ್ಸೆಂಟ್ ಶೇಕಡ ರೇಷನ್ ತಗೊಳ್ತಾರೆ.
ರೇಷನ್ ಅನುಕೂಲ.
ಇವತ್ತು ಇದನ್ನು ಏಳು ಲಕ್ಷ ತೆಗೆದ್ರೆ ಅನಾನುಕೂಲ ಆಗೋದು ಬಡವರಿಗೆ, ರೇಷನ್ ತಗೊಳ್ತಾ ಇರೋರ್ಗೆ
ಅವ್ರು ಅಲ್ಲಿ ನಾನು ಹೇಳೋದು ಅವ್ರ ಪರಿಷ್ಕರಣೆಯಲ್ಲಿ ಬಡವು, ನಾನು ಅದನ್ನೇ ಫಸ್ಟ್ ದೀಪಕ್ ನಾನು ಅದನ್ನೇ ಕೇಳಿದೆ, ಒಬ್ಬನೇ ಒಬ್ಬ ಒಬ್ಬನೇ ಒಬ್ಬ ಬಡವನಿಗೆ ಅನ್ಯಾಯ ಮಾಡೋದು ಅದು ಅನ್ಯಾಯ ಆಗುತ್ತೆ.
ತಗೊಳ್ಳೋರ್ಗೆ. ಅದು ಕೊಟ್
ಇಲ್ಲಿ ತೊಂಬತ್ತೈದು ಜನ ಶ್ರೀಮಂತ ಪಡ್ಕೊಂಡಿರಬಹುದು, ಐದು ಜನ ನೀವು ಬೀದಿ ತಳ್ಳೋದು ಅಪ್ತಪ್ಪು ಅಂತ ಮಾನದಂಡ ಕೇಳಿದೆ ನಾನು.
ಸರಿ ಇದೆ, ಸರಿ ಇದೆ, ಸರಿ ಇದೆ
ಏನು ಮಾನದಂಡ ಇಟ್ಕೊಂಡಿದ್ದೀರಿ ನೀವು? ಇವ್ನು ಬಿ ಪಿ ಎಲ್ಗೆ ಎಲಿಜಿಬಲ್ ಅಲ್ಲ ಅಂತ ಇಲ್ಲಿ ಬರ್ಕೊಳಕ್ಕೆ ಈಸಿ, ಇವನು ಕಾರ್ ಇದೆಯಾ ಜಮೀನು ಇದೆಯಾ ಅಂತ ಹೇಳಿ ಯಾವ್ಯಾವ ದಾಖಲೆ ಪರಿಶೀಲಿಸಿದ್ರಿ ಅಂತ ನಾನು ದೀಪಕ್ಕನ್ ಕೇಳಿದೆ ಯಾವಾಗಲೇ ನಾನು.
ಸರ್. ಏನೂ ಪರಿಶೀಲನೆ ಮಾಡಲಿಲ್ಲ, ನಾ ಹೇಳ್ತೀನಿ.
ಫೈನ್, ಇದು.